ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮಃ ಸವಿತ್ರೇ ಜಗದೇಕಚಕ್ಷುಷೇ ಜಗತ್ಪ್ರಸೂತಿಸ್ಥಿತಿನಾಶಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮಧಾರಿಣೇ ವಿರಂಚಿ ನಾರಾಯಣ ಶಂಕರಾತ್ಮನೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಪ್ರತ್ಯಕ್ಷ ದೈವನಾಗಿರುವಂಥ ಸೂರ್ಯ ಭಗವಾನ್, ಆತನ ಆರಾಧನೆ, ಆತನ ಮಹಿಮೆ, ಆತನ ತತ್ವವನ್ನು ಶಾಸ್ತ್ರಗಳ ಆಧಾರದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡಿ ಆ ಸೂರ್ಯನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳಿ, ಸೂರ್ಯನಿಗೆ ಪ್ರಧಾನವಾದ ತಿಥಿ ಸಪ್ತಮಿ ಅಂತ ಹೇಳಿ, ಒಂದೊಂದು ದೇವತೆಗೆ ಒಂದೊಂದು ತಿಥಿ. ಪಾಡ್ಯ ಅಗ್ನಿಗೆ, ಬಿದಿಗೆ ಬ್ರಹ್ಮನಿಗೆ, ತೃತೀಯ ಗೌರಿಗೆ, ಚೌತಿ ಗಣೇಶನಿಗೆ, ಪಂಚಮಿ ನಾಗದೇವತೆಗಳಿಗೆ, ಷಷ್ಠಿ ಸ್ಕಂದನಿಗೆ, ಸಪ್ತಮಿ ಸೂರ್ಯನಿಗೆ, ಅಷ್ಟಮಿ ದುರ್ಗಾದೇವಿಗೆ, ನವಮಿ ಲಕ್ಷ್ಮಿಗೆ, ದಶಮಿ ವಿಷ್ಣುವಿಗೆ, ಏಕಾದಶಿ ಯಮನಿಗೆ, ದ್ವಾದಶಿ ವಿಷ್ಣುವಿಗೆ, ತ್ರಯೋದಶಿ ಕಾಮನಿಗೆ, ಚತುರ್ದಶಿ ಶಿವನಿಗೆ, ಪೂರ್ಣಿಮೆ ಚಂದ್ರನಿಗೆ, ಹಾಗೆ ಅಮಾವಾಸ್ಯೆ ಪಿತೃದೇವತೆಗಳಿಗೆ ಅಂತ. ಹೀಗಾಗಿ ಹದಿನೈದು ತಿಥಿಗೆ ಹದಿನೈದು ದೇವತೆಗಳನ್ನು ಪ್ರತಿನಿಧಿಸಿ ಆಯಾ ತಿಥಿಗಳಲ್ಲಿ ಆಯಾ ದೈವಾರಾಧನೆ ಶ್ರೇಷ್ಠವಾಗಿದೆ, ಒಳ್ಳೆಯ ಫಲವನ್ನು ಕೊಡುತ್ತೆ ಅನ್ನುವಂಥ ನಂಬಿಕೆ ಅಂತ. ಹೀಗಾಗಿ ಇಡೀ ವರ್ಷದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸಪ್ತಮಿಗಳು ಬರುತ್ತೆ ಅಂತ. ಈ ಇಪ್ಪತ್ನಾಲ್ಕು ಸಪ್ತಮಿಗಳಿಗೂ ಒಂದೊಂದು ವ್ರತ ಪೂಜೆ ವಿಧಾನಗಳಿದ್ದಾವೆ. ಇದಕ್ಕೆಲ್ಲ ಕಲಶಪ್ರಾಯವಾಗಿರುವಂಥದ್ದೇ ಮಾಘ ಮಾಸದಲ್ಲಿ ಬರಬಹುದಾದ ಶುದ್ಧ ಸಪ್ತಮಿ. ಕಾರಣ, ಉತ್ತರಾಯಣದ ಪುಣ್ಯಕಾಲ ಆರಂಭವಾಗಿರುತ್ತೆ. ಈ ಸಂದರ್ಭದಿಂದ ಸೂರ್ಯನಲ್ಲಿ ವಿಶೇಷವಾದಂತಹ ಪ್ರಕಾಶ, ತಾಪಮಾನ, ಅನುಗ್ರಹ ಹೆಚ್ಚಾಗಿ ಕಂಡುಬರುತ್ತೆ ಅಂತ. ಇದು ಮಕರ ಸಂಕ್ರಮಣದಿಂದ ಆರಂಭವಾಗುತ್ತೆ. ಆದ್ದರಿಂದ ಇದಕ್ಕೆ ಮಾಕರಿ ಸಪ್ತಮಿ ಅನ್ನುವಂಥ ಹೆಸರೂ ಸಹ ಇದೆ ಅಂತ. ಈ ರಥಸಪ್ತಮಿಗೆ ಹೆಸರು ನೋಡಿ, ರಥಸಪ್ತಮಿ. ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡ್ತಾನೆ ಅಂತ ಲೌಕಿಕವಾಗಿ ಹೇಳುವಂಥದ್ದು, ರಥವನ್ನು ಏರುತ್ತಾನೆ ಅಂತ. ಇಲ್ಲಿ ರಥ ಅಂದರೆ ಅರ್ಥ ರಂಹಣಶೀಲತ್ವಾತ್ ರಥ ಅಂತ, ಅಂದರೆ ಕಾಂತಿ ಗಮಿಸುವಂಥದ್ದು ಅಂತ. ಸೂರ್ಯನ ಕಾಂತಿ ಗಮಿಸುವುದಕ್ಕೆ ರಥ ಅಂತ ಹೇಳಿ ಹೇಳುವಂಥದ್ದು, ವ್ಯಾಪಿಸುತ್ತೆ ಅಂತ, ಹೆಚ್ಚಾಗಿ ವ್ಯಾಪಕವಾಗಿ ಕಾಣುತ್ತೆ, ಆದ್ದರಿಂದ ರಥ.
ಅಂದರೆ ಸೂರ್ಯನ ಕಾಂತಿಯು ಅತ್ಯಂತ ವೇಗವಾಗಿ ಪ್ರಕಾಶಮಾನವಾಗಿ ಗಮಿಸುವುದನ್ನು ರಥ ಅಂತ ಹೆಸರಿನಿಂದ ಕರೆದಿದ್ದಾರೆ ಅಂತ. ಮತ್ತೆ ಸೂರ್ಯನಿಗೆ ಅಸ್ತಮಾನ ಅನ್ನುವಂಥದ್ದಾಗಲಿ ಸೂರ್ಯ ಉದಯ ಅನ್ನುವಂಥದ್ದಾಗಲಿ ಇಲ್ಲ. ಶಾಸ್ತ್ರಕಾರರೂ ಸಹ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋದೇತಿ ನೋ ಅಸ್ತಮೇತಿ ಅಂತ. ಸೂರ್ಯನಿಗೆ ಉದಯವಾಗಲಿ ಅಸ್ತಮಾನವಾಗಲಿ ಇಲ್ಲ ಅಂತ. ಇತ್ತೀಚಿನ ವಿಜ್ಞಾನಿಗಳು ಅದನ್ನು ಹೌದು ಅಂತ ಒಪ್ಕೊಂಡಿದ್ದಾರೆ. ಮತ್ತು ಸೂರ್ಯ ಕೇವಲ ದಹಿಸುತ್ತಿರುವಂತಹ ಯಾವುದೋ ಅಗ್ನಿಗೋಳ, ಅಗ್ನಿಮಂಡಲ ಅಂತಲೋ ಮತ್ತು ಯಾವುದೋ ಒಂದು ನಕ್ಷತ್ರ ಅಂತಲೂ ನಾವು ಭಾವಿಸಬಾರದು ಅಂತ. ಭಾವಿಸುವರು ಹೇಗಾದರೂ ಭಾವಿಸಲಿ, ಆದರೆ ನಮಗೆ ಪ್ರತ್ಯಕ್ಷವಾಗಿ ನಮ್ಮನ್ನು ರಕ್ಷಣೆ ಮಾಡುವಂತಹ, ನಮಗೆಲ್ಲ ಜೀವನವನ್ನು ಕಟ್ಟಿಕೊಡಲಿಕ್ಕೆ, ಅನುಗ್ರಹ ಮಾಡಲಿಕ್ಕೆ ಬಂದಂತಹ ಪ್ರತ್ಯಕ್ಷ ದೈವ ಭಾಸ್ಕರ ಅಂತ. ಈ ಭಾವದಲ್ಲಿ ನಾವಿರಬೇಕು ಅಂತ. ಮಾಘ ಮಾಸದಲ್ಲಿ ಭಾನುವಾರಗಳು ನಾಲ್ಕು ಮತ್ತು ರಥಸಪ್ತಮಿ ಇದು ಬಹಳ ವಿಶೇಷವಾಗಿ, ಮತ್ತು ಶುಕ್ಲ ಪಕ್ಷದ ಸಪ್ತಮಿ, ಕೃಷ್ಣ ಪಕ್ಷದ ಸಪ್ತಮಿ ಈ ಒಟ್ಟು ಸೇರಿದರೆ ಆರು. ಈ ಆರು ದಿನಗಳೂ ಸಹ ಬಹಳ ವಿಶೇಷವಾದಂತಹ ದಿನಗಳು ಅಂತ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ದಿನನಿತ್ಯದ ಕರ್ಮವನ್ನು ಮುಗಿಸಿ ಸಾಧ್ಯವಾದರೆ ಸಮುದ್ರ ಸ್ನಾನ, ಇಲ್ಲವೇ ಗಂಗಾ ನದಿ ಪುಣ್ಯ ನದಿಗಳ ಸ್ನಾನ, ಇಲ್ಲವೇ ಬಾವಿಯಲ್ಲಿ ನೀರಿನ ಸ್ನಾನ. ಅದೂ ಸಾಧ್ಯವಿಲ್ಲದೆ ಇದ್ದರೆ ಮನೆಯಲ್ಲಿ ಯಾವ ರೀತಿ ನಮಗೆ ಅನುಕೂಲವಿದೆಯೋ ಅದರಲ್ಲಿ ಸ್ನಾನ ಮಾಡಬೇಕು. ಆದರೆ ಅಭ್ಯಂಜನ ಸ್ನಾನ ಮಾಡಬಾರದು ಅನ್ನುವಂಥದ್ದು ನಿಯಮ ಅಂತ. ಹಾಗೆ ಸ್ನಾನ ಮಾಡುವಾಗ ಏಳು ಎಕ್ಕದ ಎಲೆಗಳನ್ನು ನಾವು ಇಟ್ಟುಕೊಂಡು ಸ್ನಾನ ಮಾಡಬೇಕು. ತನ್ಮೂಲಕ ಚರ್ಮರೋಗಗಳು ನಿವಾರಣೆಯಾಗುತ್ತೆ. ಆ ಸೂರ್ಯನ ಕಿರಣವನ್ನು ಆ ಎಕ್ಕದ ಎಲೆ ಬಹಳ ಬೇಗ ಗ್ರಹಿಸುತ್ತೆ. ಆ ಕಾಂತಿ ಶಕ್ತಿ ನಮ್ಮಲ್ಲಿ ಪ್ರಸಾರವಾಗುತ್ತೆ ಅನ್ನುವಂಥ ಒಂದು ನಂಬಿಕೆ ಅಂತ. ಈ ಸ್ನಾನ ಮಾಡುವಾಗ ಯದ್ಯ ಜನ್ಮಕೃತಂ ಪಾಪಂ ಮಯಾ ಜನ್ಮಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತೇ ಚ ಏ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನಾಂತಂ ಸಪ್ತ ಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಂ ಮಾಕರಿ ಸಪ್ತಮಿ ಅಂತ ಹೇಳಿ ಹೇಳಿದ್ದಾರೆ ಅಂತ. ಯಾರಿಗಾದರೂ ಸರಿಯೇ, ಇವತ್ತು ನಾವು ಅನುಭವಿಸುತ್ತಿರುವಂತಹ ಯಾವುದೇ ಕಷ್ಟವಾಗಲಿ ಸುಖವಾಗಲಿ ಪೂರ್ವಾರ್ಜಿತ ಕರ್ಮಗಳಿಂದ ಬಂದದ್ದು ಅಂತ. ಸುಖ ಬಂದಾಗ ಯೋಚನೆ ಮಾಡೋದಿಲ್ಲ, ಆದರೆ ಕಷ್ಟ ಬಂದಾಗ ಯೋಚನೆ ಮಾಡ್ತೀವಿ, ಯಾಕೆ ಈ ಕಷ್ಟ ಅಂತ. ಈ ಕಷ್ಟಕ್ಕೆ ಮೂಲವಾದದ್ದೇ ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪ ಅಂತ. ಹೀಗಾಗಿ ನಮಗೆ ಈಗ ಕಷ್ಟ ಹೋಗಬೇಕು ಅಂದರೆ ಆ ಕಷ್ಟಕ್ಕೆ ಮೂಲವಾದ ಪಾಪವೇ ಹೋಗಬೇಕು ಅಂತ.
ಹಾಗೆ ಪಾಪ ಹೋಗಿ ಪುಣ್ಯವರ್ಧನೆಯಾಗಲಿಕ್ಕೆ ಶಾಸ್ತ್ರೀಯವಾದ ಒಂದು ಪ್ರಕ್ರಿಯೆ, ಪೂಜಾ ವಿಧಿವಿಧಾನಗಳು ಈ ರಥಸಪ್ತಮಿ ಅಂತ. ನೋಡಿ, ಈ ಹೇಳಿದ ಶ್ಲೋಕದಲ್ಲಿ ಏಳು ವಿಧವಾದಂತಹ ಪಾಪಗಳನ್ನು ಹೋಗಲಾಡಿಸುತ್ತೆ ರಥಸಪ್ತಮಿಯ ವ್ರತ ಸ್ನಾನಾದಿ ಕರ್ಮಗಳು ಅಂತ. ಈ ಏಳು ಬಿಟ್ಟರೆ ಪಾಪ ಇನ್ಯಾವುದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುತ್ತೆ. ಯಾವ ಥರ ಹೇಳ್ತಾ ಇದೆ ಏಳನ್ನ ಅಂದರೆ, ಏತಜ್ಜನ್ಮ ಕೃತಂ ಪಾಪಂ, ಈ ಜನ್ಮದಲ್ಲಿ ಮಾಡಿದ ಪಾಪಗಳು, ಯಚ್ಚ ಜನ್ಮಾಂತರಾರ್ಜಿತಂ, ಹಿಂದಿನ ಜನ್ಮಗಳಿಂದ ಬಂದ ಪಾಪಗಳು ಎರಡಾಯಿತು. ಮನಸ್ಸು, ವಾಕ್ಕು, ಕಾಯ ಈ ಮೂರೂ ಸೇರಿ ಈ ಮೂರರಿಂದ ಮಾಡಿದ ಪಾಪಗಳು ಒಟ್ಟು ಐದಾಯಿತು. ಆರನೆಯದು ಜ್ಞಾತ ಪಾಪ, ಏಳನೆಯದು ಅಜ್ಞಾತ ಪಾಪ ಅಂತ. ಅಂದರೆ ತಿಳಿದು ಮಾಡಿದ ಪಾಪಗಳು, ತಿಳಿಯದೇ ಮಾಡಿದ ಪಾಪಗಳು. ಈ ಏಳು ಬಿಟ್ಟರೆ ಇನ್ಯಾವ ಪಾಪಗಳು ಇರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಹೀಗಾಗಿ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ ಅಂತ ಹೇಳಿದ್ದಾರೆ. ಇದು ವಿಶೇಷವಾದಂಥ ಒಂದು ಅನುಗ್ರಹ, ಸೂರ್ಯನ ಒಂದು ದಿನದಂದು ನಾವು ಸ್ನಾನ ಮಾಡುವಂಥದ್ದು ಅಂತ. ಸ್ನಾನಾನಂತರ ಕೆಂಪು ಬಟ್ಟೆಯನ್ನ ಉಟ್ಟು, ಏಕೆಂದರೆ ಸೂರ್ಯನಿಗೆ ಪ್ರಿಯವಾದದ್ದು ಕೆಂಪು ವಸ್ತ್ರವಾದ್ದರಿಂದ, ಕೆಂಪು ಪುಷ್ಪಗಳಾದ್ದರಿಂದ, ಕೆಂಪು ಅಕ್ಷತೆಗಳಾದ್ದರಿಂದ ಅದನ್ನೆಲ್ಲ ಅಂದು ಹೆಚ್ಚಾಗಿ ಉಪಯೋಗಿಸಬೇಕು ಪೂಜಾದಿ ಕ್ರಿಯೆಗಳಲ್ಲಿ ಅಂತ. ಹೀಗಾಗಿ ಕೆಂಪು ಮಡಿಯನ್ನುಟ್ಟು ಸಂಧ್ಯಾವಂದನೆಗಳನ್ನು ಮುಗಿಸಿ ಪೂರ್ವಾಭಿಮುಖನಾಗಿ ನಿಂತು ತಾಮ್ರದ ಪಂಚಪಾತ್ರೆಯಲ್ಲಿ ಶುದ್ಧವಾದ ಗಂಗಾ ಜಲವನ್ನು ಧಾರಣೆ ಮಾಡಿ ದರ್ಬೆಯನ್ನಿಟ್ಟು ರಕ್ತಚಂದನವನ್ನು ಅದರಲ್ಲಿ ಚೆನ್ನಾಗಿ ಕಲಸಿ ಕುಂಕುಮಯುಕ್ತವಾದಂಥ ಅಕ್ಷತೆಯನ್ನು ಅದರಲ್ಲಿ ಹಾಕಬೇಕು. ಕೆಂಪು ಗಣಗಲೆಯ ಪುಷ್ಪದೊಂದಿಗೆ ಸೂರ್ಯನ ಅಭಿಮುಖವಾಗಿ ನಾವು ಮೊಣಕಾಲನ್ನೂರಿ ಅರ್ಘ್ಯಪಾತ್ರೆಯನ್ನು ಶಿರಸ್ಸಿನ ತನಕ ಮೇಲೆತ್ತಿ ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಬೇಕು. ಇದು ಎರಡನೆಯ ಭಾಗ. ಇದು ಅತ್ಯಂತ ಶ್ರೇಷ್ಠವಾದದ್ದು, ಸೂರ್ಯನಿಗೆ ಬಹಳ ಪ್ರಿಯವಾದದ್ದು ಅರ್ಘ್ಯಪ್ರದಾನ ಅಂತ. ಈ ಅರ್ಘ್ಯವನ್ನು ಕೊಡುವಾಗ ಈ ಹನ್ನೆರಡು ಹೆಸರುಗಳಿಂದ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳಿ ಹೇಳ್ತಾರೆ. ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನುವೇ ನಮಃ, ಖಗಾಯ ನಮಃ, ಪೂಷ್ಣ್ಯೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಯೇ ನಮಃ, ಆದಿತ್ಯಾಯ ನಮಃ, ಅರ್ಕಾಯ ನಮಃ, ಸವಿತ್ರೇ ನಮಃ, ಭಾಸ್ಕರಾಯ ನಮಃ. ಇಷ್ಟು ಹನ್ನೆರಡು ನಾಮಗಳನ್ನು ಹೇಳಿ ಕೊನೆಗೆ ಸವಿತೃಸ್ವರೂಪ ಶ್ರೀಮನ್ನಾರಾಯಣಾಯ ನಮಃ ಅಂತ ಹೇಳಿ ಸ್ವಾಮಿಗೆ ಅರ್ಘ್ಯವನ್ನು ಕೊಡಬೇಕು ಅಂತ.
ಈ ಒಂದೊಂದು ಹೆಸರಿಗೆ ಅರ್ಘ್ಯವನ್ನು ಕೊಡಬಹುದು, ಅಥವಾ ಈ ಹನ್ನೆರಡೂ ಹೆಸರುಗಳನ್ನು ಹೇಳಿ ಹನ್ನೆರಡು ಸಲ ಅರ್ಘ್ಯವನ್ನು ಪ್ರದಾನ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ನೋಡಿ, ಈ ಹೆಸರುಗಳಲ್ಲಿ ಎಷ್ಟು ತಾರ್ಕಿಕವಾದ ಚಿಂತನೆ ಇದೆ ಅಂತ. ಮಿತ್ರಾಯ ನಮಃ, ಸೂರ್ಯನಿಗಿಂತಲೂ ನಮಗೆ ಮಿತ್ರರಾದವರು ಯಾರೂ ಇಲ್ಲ, ಹಿತೈಷಿಗಳಾದವರು ಯಾರೂ ಇಲ್ಲ. ರವಯೇ ನಮಃ, ರವಿ ರೂಯತೆ ಸ್ತೂಯತೆ ಇತಿ ರವಿ, ಸ್ತುತಿಗೆ ಅರ್ಹನಾದವಂತಾವನು ಅಂತ. ಮೂರನೆಯದು ಸೂರ್ಯ. ಸೂರ್ಯ ಅಂದರೆ ಸರತಿ ಗಚ್ಚತಿ ಸುವತಿ ಪ್ರೇರಯಿತಾಯಿತ್ವಾ ಇವಾ ಸೂರ್ಯ, ಅಂದರೆ ಸ್ಪಂದಿಸುವ ಶಕ್ತಿ, ಜಗತ್ತಿನೆಲ್ಲ ಸ್ಪಂದನೆ ಶಕ್ತಿಯನ್ನು ಕೊಡುವಂಥವನು ಅಂತ. ನಾಲ್ಕನೆಯದು ಭಾನು. ಭಾ ಅಂದರೆ ಕಾಂತಿ, ನು ಅಂದರೆ ವಿಸ್ತರಿಸುವುದು ಅಂತ, ಜಗತ್ತಿಗೆಲ್ಲ ಬೆಳಕನ್ನು ಕೊಡತಕ್ಕಂಥವನು. ಐದನೆಯದು ಖಗ. ಖಮ್ ಅಂದರೆ ಆಕಾಶ, ಗ ಅಂದರೆ ಗಮನ, ಆಕಾಶದಲ್ಲಿ ಗಮಿಸುವವನು ಅಂತ. ಆರನೆಯದು ಪೂಷ. ಮಧ್ಯಾಹ್ನ ಕಾಲದ ಸೂರ್ಯನನ್ನ ಪೂಷ ಅಂತ ಕರೀಬೇಕು, ಏಕೆಂದರೆ ಜಗತ್ತನ್ನ ಪೋಷಣೆ ಮಾಡುವ ಶಕ್ತಿ ಅವನಲ್ಲಿರುವುದಾದ್ದರಿಂದ ಅಂತ. ಏಳನೆಯದು ಹಿರಣ್ಯಗರ್ಭ ಅಂತ. ಹಿರಣ್ಯ ಅಂದರೆ ಚಿನ್ನ ಅಂತಲೂ ಅರ್ಥ, ತೇಜಸ್ಸು ಅಂತಲೂ ಅರ್ಥ, ಗರ್ಭ ಅಂದರೆ ಒಳಗಡೆ ಅಂತ. ಅಂದರೆ ಅವನಲ್ಲಿ ತೇಜಸ್ಸಿದೆ, ತೇಜಸ್ಸಿನಲ್ಲಿ ಅವನಿದ್ದಾನೆ. ಮತ್ತೆ ಹಿತವನ್ನು, ರಮ್ಯವಾದ ಆನಂದವನ್ನು ಪ್ರದಾನ ಮಾಡುವವನಾಗಿದ್ದಾನೆ ಅಂತ ಅರ್ಥ. ಎಂಟನೆಯದು ಮರೀಚಿ ಅಂತ. ನಮಗಿರುವಂತಹ ರೋಗಗಳನ್ನು, ದುಷ್ಟ ಶಕ್ತಿಗಳ ಬಾಧೆಯನ್ನು ನಿವಾರಣೆ ಮಾಡುವ ಸರ್ವಸಮರ್ಥನಾಗಿದ್ದಾನೆ ಅಂತ. ಇನ್ನು ಒಂಬತ್ತನೆಯದು ಆದಿತ್ಯ. ಬಹಳ ಪ್ರಧಾನವಾದ ಹೆಸರು. ಆದಿಯಲ್ಲಿ ಇವನೇ ಇದ್ದದ್ದಾದ್ದರಿಂದ ಆದಿತ್ಯ, ಅದಿತಿಯ ಪುತ್ರನಾದ್ದರಿಂದ ಆದಿತ್ಯ. ದಿತಿ ಅಂದರೆ ಖಂಡಿಸಲಾಗದೇ ಇರತಕ್ಕಂಥ ಅಪ್ರತಿಮನಾಗಿರತಕ್ಕಂಥವನಾದ್ದರಿಂದ ಆದಿತ್ಯ. ಹಾಗೆ ಅತ್ತಿ ಆದತ್ತೆ ಇತಿ ಆದಿತ್ಯ ಅಂದರೆ ತಿನ್ನುತ್ತಾನೆ, ತಿನ್ನಿಸುತ್ತಾನೆ ಅಂತ, ಆದಾನ ಪ್ರದಾನವಾದ ವ್ಯವಸ್ಥೆ ಅವನಲ್ಲಿದೆ ಅಂತ. ಇನ್ನು ಹತ್ತನೆಯದು ಅರ್ಕ. ಅರ್ಚನೆಗೆ ಯೋಗ್ಯನಾಗಿರತಕ್ಕಂಥ ದೈವ ಅಂತ, ಪೂಜಿಸಲು ಅರ್ಹನಾದಂಥ ಅವನು. ಹನ್ನೊಂದನೆಯದು ಸವಿತ್ರೆ, ಅಂದರೆ ಸೃಷ್ಟಿಕರ್ತ ಅಂತ, ಯಜ್ಞ ಸ್ವರೂಪ ಅಂತ, ಉತ್ಸಾಹವನ್ನು ಪ್ರದಾನ ಮಾಡುವವನು ಅಂತ ಅರ್ಥ. ಹೀಗಾಗಿ ಸವಿತಾ ಅನ್ನುವಂಥದ್ದು ಗಂಡಸರ ಹೆಸರು, ಹೆಣ್ಣು ಮಕ್ಕಳು ಇಟ್ಕೊಳ್ಬಾರದು ಅಂತ ಶಾಸ್ತ್ರಕಾರರು ಹೇಳುತ್ತಾರೆ. ಹನ್ನೆರಡನೆಯದು ಭಾಸ್ಕರ ಅಂತ, ಆನಂದ ಪ್ರದಾನ ಅಂತ ಹೇಳಿ. ಹೀಗಾಗಿ ಇಷ್ಟೆಲ್ಲ ಅರ್ಥಗರ್ಭವ ಆದಂತಹ ಈ ದ್ವಾದಶ ನಾಮಗಳನ್ನು ಹೇಳುತ್ತಾ ಯಾರು ಭಕ್ತಿ ಶ್ರದ್ಧೆಗಳಿಂದ ಅರ್ಘ್ಯವನ್ನು ಕೊಡ್ತಾರೆ ಅವರ ಮನೋಭಿಷ್ಟಗಳೆಲ್ಲ ಸಿದ್ಧಿಯಾಗತ್ತೆ. ಮತ್ತು ಸೂರ್ಯನಿಗೆ ಮೂರನೆಯದಾಗಿ ಪ್ರಧಾನವಾದಂಥದ್ದು ನಮಸ್ಕಾರ ಪ್ರಿಯ ಭಾಸ್ಕರ.
ಅವನಿಗೆ ನೂರ ಎಂಟು ನಮಸ್ಕಾರಗಳು ಮಾಡುವಂಥದ್ದು ಸರ್ವಶ್ರೇಷ್ಠವಾಗಿದೆ. ಯಾರು ಈ ರೀತಿಯಾದ ನಮಸ್ಕಾರವನ್ನು ಮಾಡ್ತಾರೆ ಅವರ ಸರ್ವ ಪಾಪಗಳು ವಿಮೋಚನೆಯಾಗುತ್ತೆ ಎನ್ನುವಂಥದ್ದು ಶಾಸ್ತ್ರ ಪ್ರಮಾಣವಾಗಿದೆ. ಎಲ್ಲರಿಗೂ ಸಹ ಸೂರ್ಯಾನುಗ್ರಹವಾಗಲಿ, ಲೋಕವೆಲ್ಲ ಸೂರ್ಯನ ಒಂದು ಕೃಪೆಗೆ ಪಾತ್ರರಾಗಲಿ, ಲೋಕಕ್ಕೆಲ್ಲ ಕ್ಷೇಮವಾಗಲಿ ಅಂತ ಹೇಳಿ ನಾವು ಸಹ ಸೂರ್ಯನಲ್ಲಿ ಶ್ರದ್ಧಾ ಭಕ್ತಿಗಳಿಂದ ನಮಸ್ಕರಿಸುತ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.